ಏ ಆಕ್ಸಿಡೆಂಟ್ ಆತ್ ನೋಡಪ್ಪ ಅಲ್ಲಿ, ದುರ್ಮರಣಪ್ಪ ಇಲ್ಲಿ.
ಆಕ್ಸಿಡೆಂಟ್ ಆತ್ಪ.
ಹಾ, ಭಾಡ್ಯಾನ್ಕರ ಆಕ್ಸಿಡೆಂಟ್ ಆಗಿ ಸಾಯತಾರ, ಒಬ್ರು ಎದ್ ಬರವಲ್ರಲ್ಲ ಎಬ್ಸಾಕ.
ಏನ್ಲೇವ ಅದೆಲ್ಲ ಬಿಡ್ಲೆ ಸಿದ್ಯಾ, ಮುಂದ್ ದೊಡ್ಡ ಅಂದ್ಮೇಲೆ ಏನ್ ಮಾಡ್ಬೇಕು ಮಾಡಿಲಿ?
ನಾ ಡಾಕ್ಟರ್ ಆಗ್ಬೇಕಂತ ಮಾಡೀನಿ
ಡಾಕ್ಟರ್ ಆಗ್ಬೇಕಂತಲ್ವ ಅಣ್ಣ?
ಹೌದ್ಲೇ, ಡಾಕ್ಟರ್ ಆಗಿ ಏನ್ ಮಾಡ್ತಿಪ್ಪ?
ಅಣ್ಣ. ಡಾಕ್ಟರ್ ಆದ್ರ ಅಂದ್ರ ಮುಕ್ಕುಳ ರೊಕ್ಕ ತೆಗಿಬೋದ. ಅದ್ರೊಳಗ ಮನಿ ಮ್ಯಾಲ ಮನಿ, ಮನಿ ಮ್ಯಾಲ ಮನಿ, ಕಾರ, ಬಂಗ್ಲೆ, ಬೈಕ್, ಸ್ಕೂಟಿ ಎಲ್ಲಾ ತಗೋಬೋದ.
ಲೇ ಅದಕ್ಕೆಲ್ಲ ಬಾಳ್ ಓದ್ಬೇಕು, ಬಾಳ್ ಕಷ್ಟ ಪಡ್ಬೇಕು. ಹಗಲು ರಾತ್ರಿ ಎಕ್ಸಾಮ್ ಇರ್ತಾವು, ಎಕ್ಸಾಮ್ ಬರಿಬೇಕು, ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಬರಿಬೇಕು, ಓದ್ಬೇಕು, ಆಪರೇಷನ್ ಕತ್ರಿ ಚೂಜಿ ಇವನ್ನೆಲ್ಲ ಕಲಿಬೇಕು ನೀನು. ಅದೆಲ್ಲ ಬಿಟ್ಟು ಚಪ್ಪಲಿ ಹಿಡ್ಕೊಂಡು ಇಂತ ಆಟ ಆಡ್ಕೊಂಡ್ ಕುಂತ್ರ ಯಾವಾಗ ಹತ್ಬೇಕು ನೀನ್ ತಲೆಗೆ ಅದು ವಿದ್ಯೆ?
ಎಲ್ಲಾ ಕಲ್ತೇನ್ ನಾನ, ಎಲ್ಲಾ ನೆನಪಿಟ್ಟೀನಿ.
ಹೌದಾ? ನೀ ಅಂತದ್ ಏನ್ ಕಲ್ತಿಲ್ಲ ನೀನು? ನಮ್ ಕೂಡ ಇರ್ತಿ.
I am sorry is death ಇಷ್ಟ ಹೇಳ್ಬಿಟ್ರೆ ಮುಗೀತ.
ಹಾ, ನೀನು ದವಾಖಾನಿ ಒಟ್ಟ ಬರಂಗಿಲ್ಲ. ನಾನು ಕೆಮ್ಮು ಕೆಮ್ಮು ಬಂದ್ರು ಬರಂಗಿಲ್ಲ, ನಾ ಸತ್ರು ಬರಂಗಿಲ್ಲ ನಿನ್ ದವಾಖಾನಿಗೆ.
ಸತ್ರ ಹೆಂಗ ಹೋಗಿಲ್ಲ ದವಾಖಾನಿಗೆ?
ಸುಮ್ಮನಿರ್ಲೆ, ಈ ಚಪ್ಪಲ್ ಆಡ್ಕೊಂತ ದಾ ಡಾಕ್ಟರ್ ಆಗತನ ಆತನ ಹಂಗ ಸುಮ್ ಕೂತಿ ನನ್ನ ಮಾತಿ ಕೇಳ್ತಿ ಇಲ್ಲಿ ಒಟ್ಟ ಬರಂಗಿಲ್ಲ ಏನ?
ಬೋರ್ಲ್ಪ ನಮಸ್ಕಾರ.
ನೀವು ಒಬ್ರು ಬರ್ಲಿಕ್ಕಂದ್ರ ಏನಾತ್, ಬೇರೆದವ್ರು ಬರ್ತಾರ.
ಲೇ ನಿಮ್ಮ ಅವ್ನ ಹಂಗಂದ್ರ ನಾವು ಏನು ಚಪ್ಪಲಿ ಸಮ ಅನ್ಲೇ ನಾ ಇಬ್ರು ಚಪ್ಪಲಿ ಹೊಡಿಬೇಕಲ್ಲ ಅವನ್ನ.
ಹೊಡಿದ.
ಇನ್ನೂ ತಿಳ್ಕಸ್ಬಿಡ, ಹತ್ತು ರೂಪಾಯ್ದು ಏನು ತಿನ್ನಾಕ ಹೋಗ್ಬರ್ರಿ.
ಹತ್ತು ರೂಪಾಯಿ ಅದಾವ, ಬಂದೈತೆ.
ಆದ್ರ ತಮ್ಮ ನಿನಗೆ ಒಂದ್ ರೂಪಾಯಿನೂ ಕೊಡಂಗಿಲ್ಲ ಅದ್ರಾಗ ನಾನು.
ಎದಕ್ಲಿ?
ಮತ್ ನಮಗ್ ಚಪ್ಪಲಿ ಅಂದೆ ಇಲ್ಲಿ, ನಾವು ಚಪ್ಪಲಿಗಳು.
ಹಾ, ತಪ್ಪ ತಿಳ್ಕೊಂಡ್ರಲ್ಲ ನೀವು. ನೀವಿಬ್ರು ಅಲ್ಲ ಚಪ್ಲಿ, ನಾ ಚಪ್ಲಿ.
ಈಗ ದಾರಿ ಬಂದ ನೋಡಿ,
ಈಗ
ಹಾ, ನಾನು ನಮ್ ಚಪ್ಪಲ ಕೊಡ
ನಮ್ ಚಪ್ಪಲ್ ಹಾಕೊಂಡ್ ಸರಿ ಹಂಗ ದೊಡ್ಡ ದೊಡ್ಡ ಹೋಗ್ದಿದ್ದ.
ಹ್ಮ್
ಅಂದ್ರು ಅಣ್ಣ ಡಾಕ್ಟರ್ ಹಾಕೇನ.
ಏ ಕ್ಯಾನ್ಸಲ್ ಬ್ಯಾಡ್ಲಿ
ಕ್ಯಾನ್ಸಲ್ ಬ್ಯಾಡ.
ಏ ಇಲ್ಲ ಇಲ್ಲ ಇಲ್ಲ, ನಾನಿಂತ ಗುಂಡಿ ಕೆಲ್ಸಕ್ಕೆ ಹೋಗ್ತೀನಿ.
ಹಂಗಾರ ಬಾ.
ಹಂಗಾರ ಬಾ.
ಪಟ್ ಪಟ್ ಬರ್ಲಿ.
ಹಾ, ಬಂದಿ ಹೋಗ್ಲ.
ಹಾ ನಡಿ.
ನನ್ನ ಹೊಸ ಕಾರ್ ನೋಡಿರೇನ್ಲಿ?
ಹೊಸಾಕಾರ ನೋಡಿಲ್ ಬಿಡ್ಲೆ.
ನಾ ತಗೊಂಡಿದ್ರ ನೋಡ್ತೀರಿ.
ಲೇ ಯಾಕೆ ಹೋಗಿದ್ದಿಲೇ? ಆದ್ರೂ ಭಾಳ ಚೆನ್ನಾದ ನೀವ
ಬಾಳ
ಆದ್ರೂ ಇದು ಬಾಳ್ ದೊಡ್ಡದಿಲ್ಲ.
ಇಲ್ಲಿ ಇರ್ಬಾರ್ದಾಯ್ತು ನೀನು.
ಎಲ್ಲಾರ
ಈ ಗಾಡ್ಯಾಗ ಇರ್ಬೇಕಿಲ್ಲ ನೀನು.
ಈ ಕಸದ ಗಾಡಿಯಾಗ ಇರ್ಬೇಕು ನೀ. ಹಾಕ್ಬಿಡ ನೀವನ್ನ.
ಹಾಕ್ಬಿಡುಂಬಾ.
ಹಾಕು.
ಬಾಳ ಮಾತಾಡ್ತಾನ ಒಂದು ಡಾಕ್ಟರ್.
ಏ ಬಿಡ, ಡಾಕ್ಟರ್ ಅವ್ರಿ, ಡಾಕ್ಟರ್ ಅದಾರ, ಡಾಕ್ಟರ್ ಇಲ್ಲಿ ಬರ್ರಿ, ಡಾಕ್ಟರ್ ಅದಾರ,
ಡಾಕ್ಟರ್ ಅದ
ಬಾಡನ್ಕಾರ ಡಾಕ್ಟರ್
ಡಾಕ್ಟರ್ ಆಗಿರ್ಲಿ ಅವ್ರ, ಹಂಗೆಲ್ಲ ಮಾಡ್ಬಾರ್ದು.
ಡಾಕ್ಟರ್ ನೀ.
ಕೆರಿ ಅಂತರೂ ಬಂದೈತಿ.
ಹಾ
ಲೇ ಇದಕ್ಕೆ ನಾವು ಬಂದೇವಿ.
ಹಾ, ನಾವ್ ಬಂದೇವಿ.
ಏನ್ ಅಲ್ಲಿ
ಎರಡ್ ದಿನ ಆತ್ಲಿ ಚಿಕನ್ ಹತ್ತಿ ತಿಂದೇ ಇಲ್ಲ.
ಹಾ
ಮೀನಾನು ತಿಂದಿಲ್ಲ.
ಮೀನಾ ಪುಕ್ಷಟಿ ತಿಂತೀವಿ ಹಿಡಿದು. ಚಿಕನ್ ಆದ್ರೆ ರೊಕ್ಕ ಕೊಡ್ಬೇಕ.
ಹೌದು, ದುಡ್ಯಾಕ ಹೋಗ್ಬೇಕು ಮತ್ತೆ, ಬ್ಯಾಸರ ದುಡಿ ಬೇಡ. ಓನ್ಲಿ ಓನ್ಲಿ ಮೀನಾ.
ಬೇಡ ಅಂದ್ರೆ ಮೇನ ಹಿಡಿ.
ನಿಮ್ಮು ನಿಮ್ಮು ಮೀನಾ ನೀವು ಹಿಡ್ಕೋಬೇಕು ಒಟ್ಟ.
ಹಾ ಹೌದು.
ಹೌದು, ಅದೊಂತ್ರ ಕರಿ.
ಏ ಭಾಡ್ಯಾನ್ಕಾರ, ನಿಮ್ಮ ನಿಮ್ಮ ಮೀನಾ ಅಂದ್ರ ನಿಮ್ಮ ನಿಮ್ಮ ಆವಲ್ಲ.
ಹಾ
ಹಾ, ಮತ್
ಮೀನಾ ನಿಮ್ಮ ನಿಮ್ಮ ನೀವ ಹಿಡ್ಕೋಬೇಕ.
ಅಲ್ಲಿ ಉಸುಳಕ್ಕೆ ನೀನಂದೆಲ್ಲಿ ನಿಮ್ಮ ನಿಮ್ಮ ಮೀನ ನೀನೇ ಹುಡ್ಕೊ ಅಂತೇಳಿ.
ನೀವ್ ಹಿಡ್ದಿರ್ತಿಲ್ಲ ಮೀನಾ, ಅದ ನಿಮಗ.
ಹಂಗ
ಹಂಗ
ತಿಳ್ಕೊರ್ಲಿ, ಯಾವ ತಿಳ್ಕೊಂತೀರಿ ಬುದ್ಧಿ ಎಲ್.
ನಾವು ಎಲ್ಲೇ ಆ ಮೀನ ಮಾಡಿದ್ವಿ.
ಆಮೇನ ಮಾಡಿದ್ವಿ ನಾವು.
ಕರೆಕ್ಟಾಗಿ ಬಿಡಿಸಿ ಹೇಳ್ಬೇಕು ನೀನು ನೀರ್ನಾಗಿರೋ ಮೀನ್ ಅಂತೇಳಿ.
ಬರ್ರಿ ಮೀನಾ ಹಿಡು ಬರ್ರಿ.
ಬರ್ರಿ
ಮತ್ತು ಹಿಂಗ ಅಂತಿ ನೋಡು.
ಗಲ್ಲತ್ತಿ ತಂದೆ ಇಲ್ಲ ನಾವು.
ಇಲ್ಲಿ
ಅಯ್ಯೋ, ನೀವು ಇಟ್ಟು ತಂದಿಲ್ಲ, ಹುಳನೂ ತಂದಿಲ್ಲ.
ಎಲ್ಲರ ಏನಾರ ಪ್ಲಾನ್ ಹಾಕ್ಬೇಕು.
ಯಾವ ಸಿಗೋಲ್ಲ ಅಲ್ಲಿ ದೋಸ್ತ.
ಏ ದೋಸ್ತ, ಅಲ್ಲ ಕುಂತಾನ ನೋಡಿ ಇಲ್ಲಿ.
ಹಾ ಹೌದ್ಲೇ ಅಲ್ಲಿ ಕುಂತಾನ.
ಹೌದೇ,
ಏ ಮೀನಾಡ್ಯಾಕ ಕುಂತಾನ ಅವ.
ಅವನ್ ಕಡೆ ಗಾನ ಮೀನಾ ಇತ್ತಂದ್ರೆ
ಹ್ಮ್
ಹ್ಮ್
ಇರತೈತೆ. ಮೀನಾ ಹಿಡಕ್ ಕುಂತಾನು.
ಹಾ
ಹ್ಮ್
ಅವನ್ ಕಡೆ ರಂಬಿಸ್ ಇಸ್ಕೊಳ್.
ಹೌದು,
ಹೌದು, ರಮೇಶ್ ಇಸ್ಕೊಂಡು
ಅವ್ ಸಣ್ಣವೇರ್ಲಿ ದೊಡ್ಡವೇರ್ಲಿ ಅಣ್ಣ ಅನ್ನು.
ರಿಕ್ವೆಸ್ಟ್ ಮಾಡ್ಕೊಂಡು ಇಸ್ಕೊಂಡ್ರಿ.
ಹ್ಮ್
ಕೊಡ್ಲಿಕ್ಕೆ ಅಂತ ತಿಳ್ಕೊ, ಮೊದ್ಲೇಕ ಕದ್ಯಾಕ ಟ್ರೈ ಮಾಡೋಣ್ರಿ.
ಹಾಂ ರೀ
ಆ ಕಡೆ ಒಂದು ಪೀಸ್ ಈ ಕಡೆ ಒಂದು ಪೀಸ್ ಕದ್ಕೊಂಡೆ ಆಮೇಲೆ
ಹಾಂ ರೀ ಎಂಜಾಯ್.
ಆ
ಮೊದ್ಲೇ ಕೇಳನ್ರ ಅವ್ನು ಮೊದ್ಲೇಕ ಮರ್ಯಾದೆ ಕೊಟ್ಟು.
ಮ ರಮೇಶ್ ಮಾಡಿ ಕೇಳು.
ಹಾ
ಕೊಳ್ಳಿಲ್ಲ ಹೊಡೆದ್ ಬಿಡುನ.
ಅಣ್ಣ, ಒಳಗೆ ದೊಡ್ಡ ದೊಡ್ಡ ಮೀನಾನೇ ಇರ್ಬೋದಣ್ಣ.
ಏ ಏ ಭಾಡ್ಯಾನ್ಕೆ ಕೇಳು ಮಾತೇನ್ಲಿ, ನಮ್ಮಪ್ಪ ಈ ನಮ್ ದೊಡ್ಡ ದೊಡ್ಡ ಮೀನಾ ಹಿಡಿತಿದ್ದ.
ದೊಡ್ಡ ದೊಡ್ಡ ಅದಾವ.
ಹೌದು, ಮೊದ್ಲೇ ದೊಡ್ಡ ದೊಡ್ಡ ಮೀನ ಹಿಡಿತಿದ್ದ.
ಏ ಬಾಡ್ಯಾನ್ಕೆ ಮರ್ಯಾದೆ ಕೊಟ್ಟು ಮಾತಾಡ.
ಏ ಮರ್ಯಾದೆ ಮೊದ್ಲೇ ಅಷ್ಟು ದೊಡ್ಡ ಹಿಡಿತಿದ್ದ ಮೀನಾ.
ನಿಂಗೇನ್ ದೊಡ್ಡೋಲೆ ನಮ್ಮಪ್ಪ ಮಲ್ಯ ಅಂತ ಅವಂಗ ಬಾಡ್ಯಾನ್ಕೆ ಅಂಕಲ್ ಅನ್ನಕ್ ಬರ್ಲ.
ಕರ್ಕೊಂಡು ಬರಬಾರ್ದಲಿಪ್ಪ ಇನ್ನೊಮ್ಮೆ. ಚಂದ ಗೆಳೆಯರ್ ಗೆಳೆಯರ ಹತ್ರ ಇಲ್ಲಿ ಮಂದ್ಯ ಮುಂದೆ ಹೊಡೆದು ಮರ್ಯಾದೆ ಕೈತಾರ.
ಏನೇನನ್ನತಿ ಒಳಗೊಳಗ ಮಾಂತ್ಯ, ಏನೇ ಒಂದ್ ತರ ಸ್ಮೆಲ್ ಬರತ್ತಿಲ್ಲ.
ಹ್ಮ್ ಮೋಸ ಬಿಟ್ರ ಕೊಡು ಮಗನ, ನೀನ್ರ ಇಲ್ಲ ಅವರ.
ಏ ಬಾಡ್ಯಾನ್ಕೆ ಹಂಗೆಲ್ಲ ಉನ್ಸ್ಬಿಡಂಗಿಲ್ಲ. ಬ್ಯಾರೆ ವಾಸನಿನ ಬರತಿ, ತುಳಸಿನ ಬರತಿಲ್ಲ ಈಗ.
ಲೇ, ಯಾರ ಹಿಂದ ಗೊಂಪಿ ಗಿಂಪಿ ಇಟ್ಟಾರ ನೋಡೋಗ್ಲಿ. ಏನೋ ವಾಸನೆ ಭಾಳ ಬರತ್ ನನಗೂ. ಅಣ್ಣ, ಕೈಲಿ ಹಿಡಿಬೋದನ್ರಿ ಒಳಗೆ ಹೋಗಿ?
ಏ ಮಾದ್ಯ, ಇವ ಗುಂಪಿಟ್ಟನ್ಲೆ ಬಾಡನ್ ಕೈಲಿ ಮೀನಾ
ಹ್ಮ್ ಏ ಕೂಸ್ಕೊಳಕ್ಕೆ
ಹೇಳಕ್ ಬರ್ತೈತಿಲ್ಲ.
ಮಲೆ ಹೇಳಕ್ ಬೇಡ ಒಲೆ, ಹೆತ್ ಬಿಡು ಕೂಸ್, ಹೆತ್ ಹೆತ್ ಬಿಡು ಕಲೆ. ಲೇ, ಅವ್ನ ಬಾಜು ಕುಂತೆ ವಾಸನೆ ಬಿಡು ಗೊತ್ತಾಗೋದಿಲ್ಲ ನೀನ್
ನೀನು ಅಲ್ಲೇ ಕುಂತಿರ್ಕಿಲ್ಲ.
ನನಗೆ ಗೊತ್ತಲ್ಲ, ನಾ ಹಿಂದೆ ಒಳ್ಳೆ ನೋಡಿಲ್ಲ ಮೀನಾಡತನ ನಾ ಮಾಡೀನಿ.
ನಾ ಹೇಳತ್ತೀನಿ ಎದ್ರದ ವಾಸನಿ ಬರಾತಿತ್ಲೆ ಅಂತಂದ್.
ನಮಗೂ ಗೊತ್ತಿದ್ದಿರ್ಕಿಲ್ಲ ಅವ್ನು ಹೇತಾನಂತೆ.
ಏ
ಅವ್ ನೋಡು ಬಾಡನ್ಕ ಮೀನಾ ಇಡಕ್ ಕುಂತಿಲ್ಲ, ಹೇಳಕ್ ಕುಂತೇನೆ ಎದ್ದು ಹೋಗ್ರಲ್ಲ ಅನ್ನಕ್ ಬರಲ್ಲ ಅವಂಗ.
ನಾನ್ ನೋಡಿದ್ರು ಒಳಗ ಒಂದು ದೊಡ್ಡ ಮೀನ್ ಅದ, ಒಂದ್ ದೊಡ್ಡ ಮೀನ್ ಅದ, ಹೂರಿ ಅದ ಅಂತ ಅವ್ನು.
ಹ್ಞೂ ಅಂದಾನ, ಮತ್ತೆ ಈಗ ನೋಡ್ರಿ ಹೇತಾನ.
ಇರ್ ಇಲ್ಲಿನವ ಇರ್ಬೋದೆ.
ಯಾ ಇರ ಎತ್ತು ಹೋದ್ಬಿಡು ಕೆರೆಗೆ ಅವ್ನ.
ಬ್ಯಾಡ ಬಿಲ್ ಹೇಳಕ್ ಕುಂತಾರ, ಮತ್ ಹೇಳಲ್ಲ ನಮ್ಗತ್ತಿತ್ತು.
ಲೇ ಇವೆಲ್ಲ ಬಿಟ್ಟು ಸುಮ್ಮನೆ ನೀ ಡಾಕ್ಟರ್ ಆಗ್ಲಿ, ನಾವು ಕಂಪೌಂಡರ್ ಹಾಕೇವಿ.
ನಾವಿಬ್ರು ಕಾಯ್ತೇವೆ ಬೇಕಾರೆ ನಿನ್ ಕಂಪೌಂಡ್.
ಹಾ ಹೆಣ್ಮಕ್ಳು ಏನಾರ ಬಂದ್ರು ನಾನು ಅದ್ರ ಚೀಟಿ ಗೀಟಿ ಬರ್ಕೊಳ್ಳೋದು ನಾನು.
ಹಾ
ನಾ ನಿನ್ಗ ವಾಚ್ಮ್ಯಾನ್ ಆಗಿರ್ತೀನಿ.
ಹ್ಮ್ ಅಷ್ಟು ಮಾಡ್ಬಿಡು.
ಮತ್ ನಾ ಏನಲ್ಲಿ?
ಏ ನಿಂದ ಐತಲ್ಲ ಒಂದು dialogue, sorry is death.
ಹಾ
Is the death.
Hmm death death ಆಗಿದ್ದಿಲ್ಲ ಅಂದ್ರ ಇವನ್ ಹಿಡದೆ.
ಮತ್ ಮಾಡ.
ಏ ಮಲ್ಯ ಕುಂತ ನೋಡಲ್ಲಿ
ಏ
ಹೌದು.
ನಿಮ್ ಕಾಲ ಮುರ್ತೀನಿ ಬಾಡ್ಯಾನ್ ಮಕ್ಳ.
ಮರಿ ತೋ.
ತಗೋಲೆ ಮುರಿ ಬಾ.
ಏ ಹಂಗಲ್ಲ ಬಿಡ, ನಮ್ಮ ಅಪ್ಪಂಗಡೆ ಒಂದ್ ಎರಡ್ನೂರು ರೂಪಾಯಿ ಇಸ್ಕೊ ಖರ್ಚಿಗೆ ಬಾ. ಒಟ್ಟು ನಿನ್ನ ಹೆಸರ ಮೇಲೆ ಏನಾರ ಒಟ್ಟು ಎಕರೆ ಸರ ಕವರ್ ಮಾಡ್ಕೊಂಡು ಅಲ್ಲ, ಒಂದ್ ಎರಡ್ನೂರು ರೂಪಾಯಿ ಇಸ್ಕೊಲೆ, ಒಂದ್
ಏ ನಾವಲ್ಲಿ ನಮ್ಮಪ್ಪ.
ವಶಾನ್
ಎರಡ್ನೂರು ವರ್ಷ ಇಸ್ಕೊ, ಎರಡ್ನೂರು ರೂಪಾಯಿ ಇಸ್ಕೊಲೆ.
ಏ ಬ್ಯಾ
ನಿಮ್ಮಪ್ಪ ಒಂದ್ ಎರಡ ಮಾಡ
ಬಾಡ ಅನ್ಕ ಕೊಳ್ಳಿಲ್ಲ ನಂಗ ಏನು ಗೊತ್ತಿಲ್ಲ ನೋಡ.
ನಾವು ಮಸ್ಕ ಹೊಡಿತೇವೆ, ನಾವು ಮಸ್ಕ ಹೊಡಿತೀವಿ ಬಾ.
ದೋಸ್ತು ಇಷ್ಟನಾ
ಮಲ್ಯ ಅಂಕಲ್, ಮಲ್ಯ ಅಂಕಲ್ ನಿಮ್ಮ ಮಗ
ಅಂಕಲ್?
ಮತ್ ಹೆಸರಲ್ಲೇ ಕರಿತಿ ಸಿಗ್ನಿ.
ಏನ್ಲಿ ಹಂಗ್ಯಾಕ್ ಕಾಣಾಕ್ತೀರಿ ನೀವು? ಚೆನ್ನಾಗಿ ಕಂಡಂಗ್ ಕಾಣಾಕ್ತೀರಿ ನೋಡ್ರಿ, ಬಿಸ್ಲಾಗ ಅಡ್ಡಾಡಿ ಅಡ್ಡಾಡಿ.
ಏ ಲೇ, ನಮ್ಮ ತಮ್ಮ ಮರ್ಯಾದೆ ಕೊಡು ಕಲ್ಸಿರಿ ಇಲ್ಲಿ.
ನೀನು ಅವ ನೀನು
ಏನ್ ಬೇಕಿತ್ತಪ್ಪ, ಯಾಕೆ ಬಂದ್ ನಿಂತೀರಿ ಇಲ್ಲಿ?
ಬರೇ ಐದ್ನೂರು ರೂಪಾಯಿ ಸ್ವಲ್ಪ ಖರ್ಚಿಗೆ.
ಬಾಡ್ಯಾನ್ಕಾರ ಅಲ್ಲಿ ಎರಡ್ನೂರ್ ರೂಪಾಯಿ ಅಂತಂದ್ ಕರ್ಕೊಂಡ್ ಬಂದ್ರಲ್ಲ
ಎರಡ ಎರಡ ನೂರು
ಎರಡ್ನೂರ ಎದಕ್ ಬೇಕ್ಲಿ? ಎರಡ್ ರೂಪಾಯಿ ಕೊಡ್ತೀನಿ ನೋಡಿ, ಅದ ಭಾಳ ಐತಿ.
ಹಾ ಎರಡು ರೂಪಾಯಿ ನೀವು ಇಟ್ಕೊಂಬಿಡ್ರಿ ಅಲ್ಲಿ
ದೋಸ್ತ. ಅದೇ ಎರಡ್ ರೂಪಾಯಿ ಕೊಡುದ್ ನಮ್ಮಪ್ಪ ಬಾಳ ಪುಣ್ಯ, ಅದೇ ಇಸ್ಕೊಂಡ್ ಬರುಂಬ್ರಿ.
ಬರ್ಲಿ. ಅದೇ ಎರಡು ರೂಪಾಯಿ ಕೊಡ್ರಿ.
ಅದು ಇಲ್ಲ ಈಗ.
ಏನ್ರಿ ಎರಡ್ ರೂಪಾಯಿ ಕೇಳಿದ್ರೆ ಕೊಡಕ್ಕೆ ಮತ್ತೆಲ್ಲ ಚಿಂತ ಆಮೇಲೆ ದಪ್ಪ ಆಗಿರಿ. ಇವ್ ನೋಡಿ ತಿನ್ನಕ್ ಹುಳ ಹಾಕೋದಿಲ್ಲ, ಒಳಕರ ಕರಗತಿ ಚಸ್ಮಾ ಕೊಡ.
ಏ ಏ ಬಾಡ್ಯಾನ್ಕೆ ನಮ್ಮಪ್ಪ ಅಲ್ಲಿ ಅವ.
ಏ ಏನ ನಿಮ್ಮಪ್ಪ ನಮ್ಮ ಮಲ್ಯಾನ ಅದಲ್ಲ, ಏನ್ ದೊಡ್ಡ ಎರಡ್ ರೂಪಾಯಿ ಕೊಡ ಕಿಮ್ಮತ್ ಆಗ್ಯದಲ್ಲ. ಒಳ್ಳೆ ಏನ್ ಅಪ್ಪ ಅದ್ಲೇ ಮಗ ಅಲ್ಲಿ ನೀನು ಒಳ್ಳೆ ನಡೆ.
ಏ
ನಡಿ, ನಾ ಹೋಗುಂಬಾ ದೋಸ್ತ.
ಸದ್ದಲೆ ಇಲ್ಲ ಇಲ್ಲ ಅಯ್ಯಪ್ಪ.
ಎಂತ ದೋಸ್ಲೇ ನಿಮ್ದು? ದೊಡ್ಡವ್ರಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ ಏನ? ಹಾ, ನಡಿ ನಿಮ್ ಮನಿಗೆ ಇವತ್ತೈತಿ ನೀನು.
ಅಯ್ಯೋ.
ಎಂತ ಅಲ್ಲಿ ನಿಮ್ ದೋಸ್ತ್ರೆ? ಹಾ, ಮರ್ಯಾದಿ ಗಿರ್ಯಾದಿ ಏನ್ ಐತಿಲ್ಲ ದೊಡ್ಡವ್ರತ.